ಸರ್ವ ಜನಾಂಗಗಳ ವಧು-ವರರ ಹಾಗೂ ಪುನರ್ ವಿವಾಹ ಬಯಸುವರ ವಿಧುವೆ-ವಿಧುರರ ಸಮಾಲೋಚನೆ ಸಭೆ. ಶಿವಮೊಗ್ಗ ನಗರದ ಆರ್ಟಿಓ ರಸ್ತೆಯ ಶ್ರೀ ಕಲಾ ಕೌಶಲ್ಯಾಭಿವೃದ್ಧಿ ಕೇಂದ್ರದಲ್ಲಿ ಆಗಸ್ಟ್ 31, 2025ರ ಭಾನುವಾರ ಬೆಳಿಗ್ಗೆ ಸರ್ವ ಜನಾಂಗಗಳ ವಧು-ವರರ ಹಾಗೂ ಪುನರ್ ವಿವಾಹ ಬಯಸುವ ವಿಧವೆ ವಿಧುರರ 19ನೇ ಸಮಾಲೋಚನಾ ಸಭೆ ನಡೆಯಿತು. ಈ ಸಭೆಯಲ್ಲಿ ಸರ್ವ ಜನಾಂಗಗಳ ವಧು-ವರರು ಹಾಗೂ ಪುನರ್ ವಿವಾಹ ಬಯಸುವರ ವಿಧುವೆ ವಿಧುರರು ಭಾಗವಹಿಸಿ ತಮ್ಮ ವೈಯಕ್ತಿಕ ಅಭಿಪ್ರಾಯಗಳನ್ನು ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಎಸ್ ವಿ ರಾಜಮ್ಮರವರು ಅಧ್ಯಕ್ಷತೆ ವಹಿಸಿದ್ದರು. ಆರ್ ಟಿ ನಟರಾಜ್ ರವರು ಎಲ್ಲಾರನ್ನೂ ಸ್ವಾಗತಿಸಿದರು. channa veerappa gamanagatti ರವರು ಎಲ್ಲಾರಿಗೂ ವಂದನಾರ್ಪಣೆ ಸಲ್ಲಿಸಿದರು.